A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಿನ್ನೆ ರಾತ್ರಿ ಮಾಜಿ ಸಿಎಂ ಹಾಗೂ ಹಾಲಿ ಸಂಸದರು ಆದಂಥ ಜಗದೀಶ್ ಶೆಟ್ಟರ್ ಸಾಹೇಬರು, ಅರುಣ್ ಶಾಪುರ್, ಚಂದ್ರು ಅಣ್ಣ ಕವಟಗಿ, ವಿಜು ಗೌಡ್ರು, ಭೀಮಾಶಂಕರ್ ಹದನೂರ್, ಸುರೇಶ್ ಬಿರಾದಾರ್, ಸಂತೋಷ್ ಬೋವಿ, ಮಂಜುನಾಥ್ ಮೀಸೆ ಹಾಗೂ ಇನ್ನಿತರ ಅನೇಕ ಹಿರಿಯರೊಂದಿಗೆ ಮಹೇಶ್ ಒಡೆಯರ್ ರವರು ಕುಶಲೋಪರಿ ಹಂಚಿಕೊಂಡರು. ತದನಂತರ ಮಹೇಶ್ ಒಡೆಯರ್ ರವರು ತಮ್ಮ ಹೆಮ್ಮೆಯ ವಾರ್ಡ್ ನಂಬರ್ 3ರಲ್ಲಿಯ ಜಯನಗರ ಕಾಲೋನಿಯ ಗಜಾನನ ಆಶೀರ್ವಾದ ಪಡೆದರು. ತದನಂತರ ಮಹೇಶ್ ಒಡೆಯರ್ ರವರು ತಮ್ಮದೇ ಹೆಮ್ಮೆಯ ವಾರ್ಡ್ ನಂಬರ್ 3ರಲ್ಲಿ ಭಾವಸಾರ ನಗರದಲ್ಲಿ ನಡೆದಂಥ ರಸಮಂಜರಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಖ್ಯಾತ ಗಾಯಕರು, ಹಾಸ್ಯ ನಟರು ಮತ್ತು ಬಹುಮುಖ ಪ್ರತಿಭೆಯ ಪ್ರಶಾಂತ್ ಚೌಧರಿ ರವರ ಮತ್ತು ಬಡಾವಣೆಯ ಎಲ್ಲ ಮಾತೆಯರ, ಹಿರಿಯರ ಮತ್ತು ಎಲ್ಲ ಗಜಾನನ ಮಹಾಮಂಡಳಿಯ ಕಾರ್ಯಕರ್ತರ ಕುಶಲೋಪರಿ ವಿಚಾರಿಸಿದರು. ಎಲ್ಲರೊಂದಿಗೆ ಸಂತಸ ಹಂಚಿಕೊಂಡು “ನಮ್ಮ ವಾರ್ಡ್, ನಮ್ಮ ಜನ, ನಮ್ಮ ಹೆಮ್ಮೆ” ಎಂದು ಹರ್ಷಪಟ್ಟರು.